ನಾವು ಅವರೆಷ್ಟು ಲೋಕಲ್ಲು ಅಂತ ಹೇಳ್ತಾರೋ ನಾವು ಇನ್ನೂ ಪಕ್ಕಾ ಲೋಕಲ್ಲು ನಾನು ಇಲ್ಲೇ ಹುಟ್ಟಿರೋದು ಈ ಟೌನಲ್ಲೇ ಹುಟ್ಟಿರೋದು ನಮ್ಮ ತಪ್ಪ ನಮ್ಮ ತಾತ ಮುತ್ತಾತ ಎಲ್ಲ ನಾವಿಲ್ಲಿರೋರೆಲ್ಲ ಇಲ್ಲೇ ಹುಟ್ಟಿರೋದು ಇದೇ ತಾಲೂಕಲ್ಲಿ ಇಲ್ಲೇ ಹುಟ್ಟು ಬೆಳೆದಿರೋದು ನಮಗೂ ಈ ತಾಲೂಕು ಬಗ್ಗೆ ಭವಿಷ್ಯದ ಬಗ್ಗೆ ಆಸೆ ಇರ್ತದೆ ನಮ್ಮ ಮಕ್ಕಳು ಒಳ್ಳೆ ಪಾರ್ಕ್ ಬೇಕಂತ ಆಸೆ ಇರ್ತದೆ ನಮ್ಮ ಮಕ್ಳು ಆಡೋದಕ್ಕೆ ಒಳ್ಳೆ ಗ್ರೌಂಡ್ ಬೇಕು ಅಂತ ಆಸೆ ಇರ್ತದೆ ಒಂದು ಇಂಡೋರ್ ಸ್ಟೇಡಿಯಂ ಬೇಕಂತ ಆಸೆ ಇರ್ತದೆ ಒಳ್ಳೆ ಸ್ಕೂಲ್ ಬೇಕು ಅಂತ ಆಸೆ ಇರ್ತದೆ ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಈ ಒಂದು ಇಂಜಿನಿಯರಿಂಗ್ ಕಾಲೇಜಿಲ್ಲ ಇವತ್ತು ಈ ತಾಲೂಕಲ್ಲಿ ಒಂದು ಡಿಪ್ಲೊಮಾ ಕಾಲೇಜ್ ಇಲ್ಲ ಇವತ್ತು ಈ ಕ ಈ ತಾಲೂಕಲ್ಲಿ ಒಂದು ಲಾ ಕಾಲೇಜ್ ಇಲ್ಲ ಇವತ್ತು ಒಂದು ಒಳ್ಳೆ ಐ ಸಿ ಯು ಇರ್ತಕ್ಕಂಥ ಒಳ್ಳೆ ಫುಲ್ ಫ್ಲೇಜ್ ಫೆಸಿಲಿಟಿ ಇರ್ತಕ್ಕಂಥ ಹಾಸ್ಪಿಟ್ಲ್ ಇಲ್ಲ ನಮ್ಮ ಮಕ್ಕಳಿಗೆ ಭವಿಷ್ಯಕ್ಕೆ ಇದೆಲ್ಲ ಬೇಕು ಅನ್ನೋ ಆಸೆ ನಮಗಿದೆ ಪಕ್ಷ ರಾಜಕಾರಣ ಅದು ಯಾರು ಬೇಕೋ ಮಾಡ್ಬೋದು ಆಮೇಲೆ ರಿಯಲ್ ಎಸ್ಟೇಟ್ ಅವ್ರಿಗೆ ಬಂದು ರಾಜಕಾರಣ ಅಂದರೆ ಲಕ್ಷ್ಮೀ ಲಕ್ಷ್ಮಿತನ್ ಅವ್ರ ಮನೇಲಿ ದುಡ್ಡು ಇಟ್ಬಿಟ್ಟು ಹೋಗ್ತಾರಾ ಅಲ್ವಾ ಹಂಗೆ ರಿಯಲ್ ಎಸ್ಟೇಟ್ ಅವರು ಇನ್ನೊಂದು ಇನ್ನೊಂದು ಏನಿಲ್ಲ ನಮ್ಮ ತಾಲೂಕು ಭವಿಷ್ಯ ಬೇಕು ಆ ಭವಿಷ್ಯದ ಹೋರಾಟದಲ್ಲಿ ನಾವು ಯಾರು ಮುಂದೆ ಬರ್ತಾರೋ ನಮ್ಮ ಅವಶ್ಯಕತೆ ಯಾರಿಗಿದೆಯೋ ಅವ್ರ ಜೊತೆ ನಾವೇ ನಾನು ಕಾಂಗ್ರೆಸ್ ಅಲ್ಲಿ ಇಲ್ಲ ಕಳೆದ ಒಂದು ವಾರದಿಂದ ಕಡೆ ನಾನು ಶಾಸಕರಿಗೆ ಮತ್ತೆ ಅವ್ರಿಗೆಲ್ಲರಿಗೂ ನನ್ನ ಕಾಂಗ್ರೆಸ್ನ ಪ್ರಾಥಮಿಕ ಸದಸ್ಯತ್ವ ತ್ಯಜಿಸಿದ್ದೀನಿ ಅಂತ ನಾನು ಕಳಿಸಿದ್ದೀನಿ ಅದಾದ ಮೇಲೆ ಅವ್ರು ಯಾರೂ ಅದಕ್ಕೆ ರೆಸ್ಪಾಂಡ್ ಮಾಡಲಿಲ್ಲ ಅವರು ಫೋನು ಮಾಡಲಿಲ್ಲ ನಮ್ಮ ಅವಶ್ಯಕತೆ ಇಲ್ಲ ಅಂತ ಪದೇ ಪದೇ ಹೇಳಿದ್ದಾರೆ ಅದನ್ನು ಮತ್ತೆ ಮತ್ತೆ ಡಿಗ್ ಮಾಡೋದಲ್ಲ ಅರ್ಥ ಇದೆ ಎರಡೂವರೆ ವರ್ಷದಲ್ಲಿ ನೋಡಿ ಪುರಸಭೆ ಇಲ್ಲ ಪುರಸಭೆ ನಮ್ಮದಿಲ್ಲ ಅಂತ ಹೇಳ್ತಿದ್ರು ಪುರಸಭೆ ಕಾಂಗ್ರೆಸ್ ಬಂತು ಪುರಸಭೆ ಮೇಲೆ ಸರ್ಕಾರ ಇಲ್ಲ ಅಂತ ಹೇಳಿದ್ರು ಸರ್ಕಾರ ಬಂತು ಇವತ್ತು ನೀವು ನಾನು ತುಂಬ ಓಪನ್ ಆಗಿ ಹೇಳ್ತೀನಿ ನಾಳೆ ಬ ನನ್ನ ಬಗ್ಗೆ ಕ್ರಿಟಿಸೈಸ್ ಮಾಡ್ಬೋದು ಕ್ರಿಟಿಕ್ಸ್ ಮಾಡ್ಬೋದು ನೀವು ಆ ಇಂಡಸ್ಟ್ರಿಯಲ್ ಏರಿಯಾಯಿಂದ ಚೌಖಂಡಳ್ಳಿಯವರೆಗೂ ನಿಮ್ಮ ಒಂದು ಸಿಂಗಲ್ ಲೈಟ್ ನೀವು ತೋರಿಸಿ ಒಂದು ಸಿಂಗಲ್ ಲೈಟ್ ಎಲ್ಲಾದರೂ ಇದ್ದರೆ ನಮ್ಮ ಅಭಿವೃದ್ಧಿ ಬಗ್ಗೆ ಮಾತಾಡೋಣ ಒಂದು ಸಿಂಗಲ್ ಪಾರ್ಕ್ ಎಲ್ಲಾದರೂ ಇದ್ದರೆ ತೋರಿಸಿ ಅಭಿವೃದ್ಧಿ ಬಗ್ಗೆ ಮಾತಾಡೋಣ ಒಂದು ಟಾಯ್ಲೆಟ್ ಇದೆ ತೋರಿಸಿ ಬಸ್ ಸ್ಟ್ಯಾಂಡಲ್ಲಿ ಅಥವಾ ಅದು ಒಂದು ಆಗಬಹುದು ಆಗ್ಬೋದು ಮುಂದಕ್ಕೆ ಬಟ್ ಅದುವರೆಗೂ ನಮ್ಮ ಗ್ರಾಮೀಣ ಹೆಣ್ಣುಮಕ್ಳು ಎಲ್ಲೆಲ್ಲಿಂದ ಬರ್ತಾರೆ ಒಂದು ಟಾಯ್ಲೆಟ್ ಇಲ್ಲ ಹಾಸ್ಪಿಟಲಲ್ಲಿ ಹೋದ್ರೆ ಇವತ್ತು ಹಾಸ್ಪಿಟಲ್ ಪರಿಸ್ಥಿತಿ ನೀವು ಹೋಗಿತ್ತು ನಮ್ಮನ್ನ ನಮ್ಮ ಮುಂದೆ ಕ್ಯಾಮ್ರಾ ಇಡೋದಕ್ಕಿಂತ ಆಸ್ಪಿಟ್ಲ್ ತೋರಿಸ್ಕೊಂಡ್ಬನ್ನಿ ಇವತ್ತು ಆ ಭಾಷೆಯಲ್ಲಿ ಬದುಕೋಕ್ಕಾಗ್ತಿಲ್ಲ ಯಾಕೆ ನಮ್ಮ ಮಕ್ಕಳಿಗೆ ಒಳ್ಳೆ ರಸ್ತೆ ಬೇಡವಾ ನಾವು ಗುಂಡಿಗಳಲ್ಲಿ ಬಿದ್ದು ಪ್ರತಿ ದಿವಸ ನೀವು ನೋಡ್ತಿರ್ಬೋದು ಎಷ್ಟು ಅಪಘಾತಗಳಾಗ್ತಿದೆ ಬದಲಾವಣೆ ಆಗಬೇಕು ಅದು ಪಕ್ಷ ಯಾವುದೇ ಪಕ್ಷ ಆಗಿರಲಿ ಯಾರ ಅಭಿವೃದ್ಧಿ ಬಗ್ಗೆ ಇರ್ತಾರೋ ಅವ್ರ ಕರ್ ಇರ್ತಕ್ಕಂಥ ಚಿಂತನೆ ಮಾಡಿದ್ದೀವಿ ಇಷ್ಟು ದಿವಸ ಒಂದು ನೆರಳಲ್ಲಿ ಒಂದು ಇದರಲ್ಲಿದ್ವಿ ನಾವು ಮುಂದೆ ಮಾಡ್ತಕ್ಕಂಥ ರಾಜಕಾರಣ ಮತ್ತು ಅಭಿವೃದ್ಧಿ ಹತ್ತಿ ಹೋಗ್ತಕ್ಕಂಥ ಪ್ರತಿಯೊಂದು ಮನೆಯಲ್ಲೂ ಸಹ ಯುವಕರಿದ್ದಾರೆ ಓದಿರ್ತಕ್ಕಂಥವ್ರು ಇದ್ದಾರೆ ವಿದ್ಯಾವಂತರಿದ್ದಾರೆ ಸಮಾಜದ ಬಗ್ಗೆ ಕಾಳಜಿಗೆ ಇರ್ತಕ್ಕಂಥವ್ರು ಎಲ್ಲ ಒಟ್ಟಿಗೆ ಸೇರೋಂಥ ಒಂದು ಪ್ರಾರಂಭಿಕ ಹಂತದಲ್ಲಿ ನಾವೆಲ್ಲ ಇದ್ದೀವಿ ಮಾಡ್ಬೋದು ಅಭಿವೃದ್ಧಿ ಮಾಡ್ಬೋದು ಹಂಗಂತ ಹೇಳಿಬಿಟ್ಟು ಮನುಷ್ಯನಿಗೆ ತಾಳ್ಮೆ ಬೇಕು ಎಷ್ಟು ವರ್ಷ ಅಲ್ಲಿ ಮನುಷ್ಯನ ಲೈಫ್ ಸ್ಪ್ಯಾನ್ ಬಂದ್ಬಿಟ್ಟು ಎಪ್ಪತ್ತು ವರ್ಷ ಇವತ್ತು ಇಳಿದೋಗಿದೆ ನೂರು ವರ್ಷ ಇಲ್ಲ ನೀವು ಇನ್ನು ಮುಂದಕ್ಕೆ ಮಾಡ್ತೀನಿ ಅಂತ ಹೇಳಿದ್ರೆ ಏಳು ವರ್ಷದಲ್ಲಿ ಹುಟ್ಟಿರ್ತಕ್ಕಂಥ ಮಗು ನಾಲ್ಕನೇ ಕ್ಲಾಸ್ಗೆ ಬಂದಿರ್ತದೆ ನೀವು ಏಳೂವರೆ ವರ್ಷ ಅಭಿವೃದ್ಧಿ ಮಾಡ್ತೀನಿ ಮಾಡ್ತೀನಿ ಅಷ್ಟರಲ್ಲಿ ಹುಟ್ಟಿರೋ ಮಗು ಏಳನೇ ಕ್ಲಾಸ್ ನಾಲ್ಕನೇ ಕ್ಲಾಸಿಗೆ ಬಂದಿರ್ತದೆ ನಾಲ್ಕನೇ ಕ್ಲಾಸಲ್ಲಿ ಎಸ್ ಎಲ್ ಸಿ ಪಾಸ್ ಆಗಿ ಹೋಗಿರ್ತದೆ ಎಸ್ ಎಸ್ ಎಲ್ ಸಿ ಓದ್ತಿರೋದು ಕೆಲಸ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಾರೆ ಇನ್ಯಾವ ಅಭಿವೃದ್ಧಿ ಆಗೋದು ಬಂದ್ಬಿಡಿ ಸರಿ ಅಂತ ಏನು ಮಾಡ್ತೀರಾ ಇಲ್ಲ ಅದು ಅದಕ್ಕೆ ಉತ್ತರ ಕೊಡುವಂತ ಇದು ಇಲ್ಲ ಬಂದ್ಬಿಡಿ ಆಗಿದ್ದಾಗೋಯ್ತು ಅಂದ್ರೆ ಆಗಿದ್ದು ಏನಿಲ್ಲ ಹೋಗಿದ್ದು ಏನಿಲ್ಲ ಅವ್ರು ತುಂಬಾ ನೋಡಿ ಅವರು ಗೌರವಾನ್ವಿತ್ರು ವಯಸ್ಸಲ್ಲಿ ದೊಡ್ಡವರು ಅಧಿಕಾರದಲ್ಲಿ ದೊಡ್ಡವರು ಆರ್ಥಿಕವಾಗಿ ದೊಡ್ಡವರು ಇದ್ದಾರೆ ನಾವು ಅವ್ರ ಬಗ್ಗೆ ಅಷ್ಟು ದೊಡ್ಡವರು ಅಲ್ಲ ಇದು ಇಲ್ಲ ನಮ್ಮ ಉದ್ದೇಶಗಳೇ ಬೇರೆ ಇದೆ ನಮ್ಮ ಉದ್ದೇಶ ನಮ್ಮ ಊರು ಕಟ್ಟಬೇಕು ತಾಲೂಕು ಕಟ್ಟಬೇಕು ನಮ್ಮ ಸಮಾಜ ನೆಮ್ಮದಿಯಿಂದ ಇರಬೇಕಂತ ನಮ್ಮ ಉದ್ದೇಶ ಇದೆ ನಾವು ಅವ್ರನ್ನ ಕ್ರಿಟಿಸೈಸು ಮಾಡೋದಿಲ್ಲ ಅವ್ರು ಸರಿ ತಪ್ಪು ಅವ್ರು ದೊಡ್ಡವರಿದ್ದಾರೆ ಅವ್ರ ಬಗ್ಗೆ ನಾವು ಮಾತಾಡ್ಕೊಳ್ಳೋ ಹೋಗೋದು ಡೆವಲಪ್ಮೆಂಟ್ ಆಗಿಲ್ಲ ಒಂದು ಎರಡನೇದು ಮಾಲೂರು ತಾಲೂಕಲ್ಲಿ ನಾವು ಅಂದ್ಕೊಂಡಿದ್ದು ಯಾವುದೋ ಕೆಲಸಗಳಾಗಿಲ್ಲ ನೀವು ಒಂದು ಯಾವುದಾದ್ರೂ ಹೇಳ್ರಿ ಅಂಥದ್ದು ಏನಾದರು ಇದ್ದರೆ ಹೇಳ್ರಿ ಅದ್ರ ಜೊತೆಗೆ ನಮ್ಮ ಪರಿಶ್ರಮಕ್ಕೆ ಅವರು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ಮೇಲೆ ಹತ್ತು ವರ್ಷದಲ್ಲಿ ಇನ್ನು ಅದ್ರ ಮೇಲೆ ತಾಳ್ಮೆ ಯಾರಿಗೂ ಇರೋದು ಸರಿಯಾ ನೀವು ಮಂಜುನಾಥ್ ಗೌಡ್ರನ್ನೇ ನಂಬಿಕೊಂಡು ಬಿಜೆಪಿನೇ ನಂಬ್ಕೊಂಡು ಏನಕ್ಕೆ ಹೋಗ್ಬೇಕು ಅಂತ ಅನಿಸ್ತಾ ಇದೆ ನಿಮಗೆ ಅಲ್ಲ ಮಂಜುನಾಥ್ ಗೌಡ್ರು ನಮ್ಮ ಆತ್ಮೀಯ ಸ್ನೇಹಿತರು ನಮ್ಮ ನಮ್ಮ ಜೊತೆ ನಮ್ಮ ತಾಲೂಕಿಗೆ ಶಾಸಕರಾಗಿದ್ದವರು ಒಂದು ನಾವೆಲ್ಲ ಸೇರಿದ್ದೀವಿ ನಾವು ಅವ್ರ ಜೊತೆನೆ ಹೋಗಬೇಕು ಅಂತ ತೀರ್ಮಾನ ಮಾಡೋದಕ್ಕೆ ನಾವೆಲ್ಲ ಯೋಚನೆ ಮಾಡ್ತೀವಿ ಯಾಕೆ ಹೋಗ್ಬೇಕು ಅನ್ನೋದು ಎಲ್ರಿಗೂ ಗೊತ್ತಿದೆ ಯಾಕೆ ಹೋಗ್ಬೇಕು ಅನ್ನೋದು ಹೇಳ ನೀವು ಹೇಳಿ ಬೇಕಾದಷ್ಟಿದೆ ಬೇಕಾದಷ್ಟು ಇದೆ ಇಷ್ಟೊತ್ತು ನಮ್ಮ ಅಮೀರ್ ಅವ್ರು ಹೇಳಿದ್ರು ನೋಡಿ ಆಯ್ತು ರಂಗಮಂದ್ರಾಯ್ತು ಅದೇ ಈಗ ಹೇಳ್ತಿದ್ದೆ ನಾನು ರಂಗಮಂದ್ರ ಆಗ ನಾವೆಲ್ಲ ಜೊತೆಲಿ ಇದ್ದಾಗ ಮಾಡೋದಕ್ಕೆ ಎಪ್ಪತ್ತೆಂಟು ಲಕ್ಷ ಎಂಬತ್ತು ಲಕ್ಷ ರೂಪಾಯಿ ಆಯ್ತು ರಂಗಮಂದ್ರ ರಿನೋವೇಶನ್ಗೆ ಎರಡು ಕಾಲ್ ಕೊಟ್ಟು ಅರ್ಥ ಆಯ್ತು ಪಾರ್ಕ್ ಬೇಕಿತ್ತು ಮಾಲೂರಲ್ಲಿ ಮಕ್ಕಳು ಒಂದು ಜಾರ ಬಂಡಿ ನೋಡಿರ್ಲಿಲ್ಲ ಮಹಲೂರಲ್ಲಿ ಮಕ್ಕಳು ಒಂದು ಉದ್ಯಾನವನ ನೋಡಿರಲಿಲ್ಲ ಅಲ್ಲೊಂದು ಉದ್ಯಾನ ಆಯ್ತು ಇವತ್ತು ಇದೆ ಆಡ್ತಾ ಇದೆ ಸ್ಟೇಡಿಯಮ್ಮು ಯಾರೋ ಕಟ್ಬಿಟ್ರು ಯಾರೋ ಕಟ್ಟದೆ ನಾವು ಕಟ್ಬೋದಲ್ಲ ಅವ್ರು ಯಾರೋ ಕಟ್ಬಿಟ್ರು ಅಂತ ಹೇಳಿದ್ರೆ ನೀವು ಕಟ್ಸ್ಬೋದಲ್ಲ ಯಾರೋ ಕೈಯಲ್ಲಿ ಇವತ್ತು ಸ್ಟೇಡಿಯಂ ಇದೆ ಅಲ್ಲಿ ಪ್ರತಿ ದಿವಸ ಸಾವಿರಾರು ಜನ ವಾಕ್ ಮಾಡಿ ಆರೋಗ್ಯ ಉಳಿಸ್ಕೊತಿದ್ದಾರೆ ನಾನು ಅಭಿವೃದ್ಧಿ ಕೆಲಸಗಳು ಹೇಳೋದು ಶಾಲೆಗಳು ಶಾಲಿ ಮಾ ಶಾಲಿಮಾಲ ಆಯಿತು ಶಾಲೆಗಳು ಗುರು ಭವನಕ್ಕೆ ಇದು ಮಾಡಿದ್ರು ಅದ್ರ ಜೊತೆಗೆ ನಾವೆಲ್ಲ ಒಟ್ಟಾಗಿ ಸೇರಿ ಕ ನಮ್ಮ ಕನಸುಗಳು ಜಾಸ್ತಿ ಇದೆ ಅವ್ರ ಕನಸು ಬೇರೆ ಏನಿದೆಯೋ ಗೊತ್ತಿಲ್ಲ ನಮ್ಮ ಕನಸುಗಳು ನಿಜವಾದ ಅಭಿವೃದ್ಧಿ ಆಗ್ಬೇಕಂತ